ನಮಸ್ಕಾರ. ಮಂಗರಾಜನ ಖಗೇಂದ್ರ ಮಣಿ ದರ್ಪಣ ಜಗತ್ತಿನ ಮೊದಲ ಸಮಗ್ರ ವಿಷಚಿಕಿತ್ಸೆ ಗ್ರಂಥ. ಕನ್ನಡಿಗರು ಜಗತ್ತಿನ ಇತಿಹಾಸದಲ್ಲಿ ಕೆಲವು ಮೊದಲ ಹೆಜ್ಜೆಗಳನ್ನಿಟ್ಟಿದ್ರೂ ಕೂಡ ಮಾಹಿತಿ ಮತ್ತು ಅಭಿಮಾನದ ಕೊರತೆಯಿಂದ ಅವು ಹೆಚ್ಚಿನ ಜನರನ್ನ ತಲುಪಿಲ್ಲ. ಜಗತ್ತಿನ ಮೊಟ್ಟ ಮೊದಲ ಸಂಪೂರ್ಣ ವಿಷ ಮತ್ತು ವಿಷ ಚಿಕಿತ್ಸೆಯ ಗ್ರಂಥ ರಚಿಸಿದ ಕೀರ್ತಿ ಕನ್ನಡಿಗರಿಗೆ ಸಲ್ತತೆ. ಹದಿನಾಲ್ಕನೇ ಶತಮಾನದಲ್ಲಿ ಇದ್ದ ಜೈನ ಮತಕ್ಕೆ ಸೇರಿದ ವೈದ್ಯ ಮಂಗರಾಜ ರಚನೆ ಮಾಡಿರುವ ಖಗೇಂದ್ರ ಮಣಿ ದರ್ಪಣ ಜಗತ್ತಿನ ಮೊದಲ ಸಮಗ್ರ ವಿಷ ಚಿಕಿತ್ಸೆಯ ಗ್ರಂಥ. ಮಂಗರಾಜ ತನ್ನ ಕೃತಿಯ ಮೊದಲನೇ ಅಧಿಕಾರದಲ್ಲಿ ಮರನಂ ಗಾಳಿಯಂ ಧೂಳಿಯಂ ರಜನಿಯಂ ನೀರಾಟಮಂ ಬೇಟಮಂ ಸುರೆಯಂ ಸೂಳೆಯರುಂ ವಿಟಾಟ ವಿಕರಂ ಕೊಂಡಾಡಿ ಬೆಂಡಾಗದಿ ಧರೆಯಳ್ ಸರ್ವ ಜನೋಪಕಾರಂ ಎನಲಿ ಮಂತ್ರೌಷಧ ವ್ರಾತಮಂ ನಿರುತ್ತಮಂ ಪಾವಿಸಿ ಪೇಳ್ದ ಮಾನವನೇ ತಾಂ ದೇವಂ ಧರಚಕ್ರದೊಳಂತ ಹೇಳ್ತಾನೆ. ಅಂದ್ರೆ ಮರ, ಗಾಳಿ, ಧೂಳಿ, ರಾತ್ರಿ, ನೀರಾಟ, ಬೇಟ, ಸುರೆ, ಸೂಳೆ, ವಿಟ, ನಟ ಇವರನ್ನ ಹಾಡಿ ಹೊಗಳಿ ಬಳಲಿ ಬೆಂಡಾಗೋದ್ರ ಬದಲು ಜನಕ್ಕೆ ಉಪಯೋಗ ಆಗುವಂಥ ಮಂತ್ರ ಮತ್ತು ಔಷಧಿಗಳನ್ನ ತಿಳಿಸಿ ಹೇಳುವವನೇ ಭೂಮಿನಲ್ಲಿ ದೇವತೆ ಆಗ್ತಾನೆ ಅಂತ ತನ್ನ ನಿಲುವನ್ನಾತ ಸ್ಪಷ್ಟಪಡಿಸ್ತಾನೆ. ಹಲವಾರು ಆಧುನಿಕ ಸಂಶೋಧಕರು ಖಗೇಂದ್ರ ಮಣಿ ದರ್ಪಣವನ್ನ ಜಗತ್ತಿನ ಮೊಟ್ಟ ಮೊದಲ ಸಂಪೂರ್ಣ ಸ್ವತಂತ್ರ ವಿಷಶಾಸ್ತ್ರ ಗ್ರಂಥ ಅಂತ ಗುರುತಿಸಿದ್ದಾರೆ. ಅದಕ್ಕೆ ಅವರು ಹಲವಾರು ಕಾರಣಗಳನ್ನು ಕೊಡ್ತಾರೆ ಮತ್ತು ಅದಕ್ಕೆ ಹಲವು ಆಧಾರಗಳು ಕೊಟ್ಟಿದ್ದಾವೆ. ಸಾಮಾನ್ಯ ಶಕ ಪೂರ್ವ ನಾಲ್ಕರಿಂದ ಸಾಮಾನ್ಯ ಶಕ ಮೂರನೇ ಶತಮಾನದ ಅವಧಿನಲ್ಲಿ ರಚಿಸಲ್ಪಟ್ಟಂತ ಭಾರತೀಯ ವೈದ್ಯಕೀಯದ ಮೂಲ ಗ್ರಂಥಗಳಾದ ಚರಕ ಸಂಹಿತೆ ಮತ್ತು ಸುಶ್ರುತ ಸಂಹಿತೆಗಳಲ್ಲಿ ವಿಷದ ಕುರಿತು ಪ್ರಸ್ತಾಪ ಇದ್ರೂ ಕೂಡ ಅವುಗಳ ಒಂದು ಸಣ್ಣ ಭಾಗವಾದ ಕಲ್ಪಸ್ಥಾನದಲ್ಲಿ ಮಾತ್ರ ವಿಷವೈದ್ಯವನ್ನು ಕುರಿತಾಗಿ ಚರ್ಚೆ ಮಾಡಲಾಗಿದೆ. ಅವುಗಳು ಸಮಗ್ರ ವೈದ್ಯಕೀಯದ ಭಾಗಗಳಾಗಿ ಹೊರತಾಗಿ ಸ್ವತಂತ್ರವಾಗಿ ವಿಷವೈದ್ಯಕ್ಕೆಂದೇ ಮೀಸಲಾದಂಥ ಗ್ರಂಥಗಳು ಅಲ್ಲ. ಸಾಮಾನ್ಯ ಶಕ ಪೂರ್ವ ಎರಡನೇ ಶತಮಾನದಲ್ಲಿ ನೈಕಾಂಡರ್ ಆಫ್ ಕೊಲೋಫಸ್ ಎನ್ನುವ ಒಬ್ಬ ವೈದ್ಯ ತೆರಿಯಾಕ ಮತ್ತು ಅಲೆಕ್ಸಿ ಫಾರ್ಮಿಕ್ ಅನ್ನುವ ವಿಷಕಾರಿ ಪ್ರಾಣಿಗಳು ಮತ್ತು ವಿಷಕ ವಿಷಹಾರಕಗಳ ಬಗ್ಗೆ ಗ್ರೀಕ್ ಭಾಷೆಯಲ್ಲಿ ಎರಡು ಬೋಧನಾತ್ಮಕ ಮತ್ತು ವಿವರ ವಿವರಣಾತ್ಮಕವಾದಂಥ ಕಾವ್ಯಗಳನ್ನ ರಚನೆ ಮಾಡಿದ್ದಾನೆ. ಇವುಗಳು ನಿರ್ದಿಷ್ಟ ವಿಷಯಗಳಂದ್ರೆ ವಿಷಕಾರಿ ಕಡಿತಗಳ ಬಗ್ಗೆ, ಇನ್ನೊಂದು ವಿಷಹಾರಕಗಳ ಬಗ್ಗೆ ತಿಳಿಸುವಂಥ ಗ್ರಂಥಗಳು. ಖಗೇಂದ್ರ ಮಣಿ ದರ್ಪಣದಲ್ಲಿರುವಂತೆ ಸಸ್ಯಜನ್ಯ, ಪ್ರಾಣಿ ಪ್ರಾಣಿಜನ್ಯ ಮತ್ತು ಖನಿಜಜನ್ಯ ವಿಷಯಗಳು ಮತ್ತು ಅವುಗಳ ಸಂಪೂರ್ಣ ವೈದ್ಯಕೀಯ ಚಿಕಿತ್ಸೆ ಈ ಪುಸ್ತಕದಲ್ಲಿಲ್ಲ. ಹನ್ನೆರಡನೇ ಶತಮಾನದ ಕೊನೆಯಲ್ಲಿದ್ದ ಒಬ್ಬ ಯಹೂದಿ ವೈದ್ಯ ಮೈಮೋನೆಟ್ಸ್ ಅರೇಬಿಕ್ ಭಾಷೆಯಲ್ಲಿ ವಿಷಗಳು ಮತ್ತು ಅವುಗಳ ಚಿಕಿತ್ಸೆಯನ್ನು ತಿಳಿಸುವ ಕೃತಿಯನ್ನು ಬರೆದಿದ್ದಾನೆ. ಇದು ವಿಷ ಮತ್ತು ವಿಷ ಚಿಕಿತ್ಸೆ ಕುರಿತಾಗಿ ಚರ್ಚೆ ಮಾಡ್ತಾ ಇದೆ, ಆದರೂ ಕೂಡ ಖಗೇಂದ್ರ ಮಣಿ ದರ್ಪಣದಷ್ಟು ವಿವರಣೆಗಳನ್ನ ಒಳಗೊಂಡಿಲ್ಲ. ಹಾಗೇನೆ ಖಗೇಂದ್ರ ಮಣಿ ದರ್ಪಣದಂತೆ ಪ್ರಾದೇಶಿಕ ಜ್ಞಾನ ಮತ್ತು ಜೈವಿಕ ವೈವಿಧ್ಯಗಳನ್ನ ಅದು ತಿಳಿಸೋದಿಲ್ಲ.
ಆಧುನಿಕ ವೈದ್ಯಕೀಯಕ್ಕೆ ಮೊದಲು ಯುರೋಪಿನಲ್ಲಿ ವಿಷ ಮತ್ತು ವಿಷ ಚಿಕಿತ್ಸೆ ಕುರಿತಾಗಿ ಹದಿನಾರನೇ ಶತಮಾನದಲ್ಲಿ ಪ್ಯಾರಾಸೆಲ್ಸಸ್ಸು ಮತ್ತೆ ಹತ್ತೊಂಬತ್ತನೇ ಶತಮಾನದಲ್ಲಿ ವರ್ಫಿಲಾ ಕೃತಿಗಳನ್ನ ರಚಿಸಿದ್ದಾರೆ. ಈ ಕಾರಣಗಳಿಂದ ಖಗೇಂದ್ರ ದರ್ಪಣ ಈ ಇವೆಲ್ಲ ಕಾರಣಗಳಿಂದ ಖಗೇಂದ್ರ ಮಣಿ ದರ್ಪಣ ಜಗತ್ತಿನ ಮೊದಲ ವಿಷ ಮತ್ತು ವಿಷ ಚಿಕಿತ್ಸೆಯ ಕೃತಿ ಅಂತ ಪರಿಗಣಿಸಬೇಕು. ಖಗೇಂದ್ರ ಮಣಿ ದರ್ಪಣ ಸ್ಥಾವರ ಅಂದ್ರೆ ಸಸ್ಯ ಮೂಲದ ವಿಷಯಗಳನ್ನ, ಜಂಗಮ ಅಂದ್ರೆ ಪ್ರಾಣಿ ಮೂಲದ ವಿಷಯಗಳನ್ನ, ಕೃತ್ರಿಮ ಅಂದ್ರೆ ಮನುಷ್ಯರು ತಯಾರಿಸಿದ ವಿಷಯಗಳನ್ನ, ಹಾಗೇನೆ ಅವುಗಳನ್ನ ಪರಿಹರಿಸುವ ವಿಧಾನಗಳನ್ನ ತಿಳಿಸ್ತತೆ. ಈ ಕೃತಿ ವಿಷವೈದ್ಯ ಕುರಿತಾಗಿದ್ರು ಕೂಡ ಹದಿನಾಲ್ಕನೇ ಶತಮಾನದ ಕರ್ನಾಟಕದ ಸಸ್ಯ ಮತ್ತು ಪ್ರಾಣಿ ವೈವಿಧ್ಯತೆಗಳನ್ನು ಕುರಿತಾಗಿ ವಿವರವಾದ ಮಾಹಿತಿಯನ್ನು ಕೊಡ್ತತೆ. ಹದಿನೆಂಟನೇ ಶತಮಾನದಲ್ಲಿ ಪ್ರಾಣಿಗಳನ್ನ ಮತ್ತು ಸಸ್ಯಗಳನ್ನ ವರ್ಗೀಕರಿಸುವ ಆಧುನಿಕ ಲಿನಸ್ ಪದ್ಧತಿ ಬರೋದಕ್ಕೆ ಮೊದಲು ಖಗೇಂದ್ರ ಮಣಿ ದರ್ಪಣ ತನ್ನದೇ ಆದ ರೀತಿಯಲ್ಲಿ ಸಸ್ಯ ಮತ್ತು ಪ್ರಾಣಿಗಳನ್ನ ವರ್ಗೀಕರಿಸೈತೆ. ಖಗೇಂದ್ರ ಮಣಿ ದರ್ಪಣ ಸಸ್ಯಗಳು ಮತ್ತು ಪ್ರಾಣಿಗಳ ವ್ಯಾಪಕ ಮತ್ತು ವ್ಯವಸ್ಥಿತ ವಿವರಣೆಗಳನ್ನು ಒಳಗೊಂಡಿದ್ದು ಮಂಗರಾಜನ ಸ್ಥಳೀಯ ಸಸ್ಯ ಮತ್ತು ಪ್ರಾಣಿಗಳ ಆಳವಾದ ಜ್ಞಾನವನ್ನ ಪ್ರತಿಬಿಂಬಿಸ್ತದೆ. ಇದರಲ್ಲಿ ಒಂಬೈನೂರ ಐವತ್ತೈದಕ್ಕೂ ಹೆಚ್ಚು ಸಸ್ಯಗಳ ಹೆಸರುಗಳು, ಅವುಗಳನ್ನ ಹದಿನಾರು ಕುಟುಂಬಗಳಲ್ಲಿ ವರ್ಗೀಕರಿಸಲಾಗಿದೆ. ಈ ಕೃತಿನಲ್ಲಿ ಒಂಬೈನೂರ ಐವತ್ತೈದಕ್ಕೂ ಹೆಚ್ಚು ಸಸ್ಯಗಳ ಬಗ್ಗೆ ವಿವರ ಇದ್ದು ಹದಿನಾರು ಕುಟು ನೂರ ಹದಿನಾರು ಕುಟುಂಬಗಳಲ್ಲಿ ಅವುಗಳನ್ನ ವರ್ಗೀಕರಣ ಮಾಡಲಾಗಿದೆ. ಈಗಾಗಲೇ ಹೇಳಿದಂತೆ ಇದು ಆ ಕಾಲಕ್ಕೆ ಬಹಳ ಗಮನಾರ್ಹವಾದ ಸಾಧನೆ ಆಗೈತೆ. ಇದು ಕ್ಯಾರೋಲಸ್ ಲಿನಿಯಸ್ಸು ಸಾಮಾನ್ಯ ಶಕ ಹದಿನೇಳುನೂರ ಮೂವತ್ತೈದರಲ್ಲಿ ಅಂದರೆ ಹದಿನೆಂಟನೇ ಶತಮಾನದಲ್ಲಿ ಸಸ್ಯ ಮತ್ತು ಪ್ರಾಣಿಗಳ ವೈವಿಧ್ಯತೆಯನ್ನ ವ್ಯವಸ್ಥಿತವಾಗಿ ವರ್ಗೀಕರಿಸೋದಕ್ಕಿಂತ ಹಲವಾರು ಶತಮಾನಗಳ ಹಿಂದಿನದನ್ನ ಬಹಳ ಗಮನಾರ್ಹವಾದಂಥ ಸಂಗತಿ ಆಗೈತೆ. ಆಧುನಿಕ ವೈದ್ಯಕೀಯದ ಮುಂದೆ ಮಂಗರಾಜನ ಖಗೇಂದ್ರ ಮಣಿ ದರ್ಪಣ ತಿಳಿಸುವ ಚಿಕಿತ್ಸೆಗಳು ಸಾಂಪ್ರದಾಯಿಕ ಅವೈಜ್ಞಾನಿಕ ಎನಿಸ್ತವಾದರೂ ಕೂಡ ಆತ ಮಾಡಿರುವ ಸಸ್ಯ ಮತ್ತು ಪ್ರಾಣಿಗಳ ವರ್ಗೀಕರಣದ ಹಿಂದೆ ವೈಜ್ಞಾನಿಕ ಚಿಂತನೆಯ ಮಿಂಚುಗಳು ಕಾಣ್ತವೆ. ಆದ್ರಿಂದ ಮಂಗರಾಜನ ಗೌರವಾರ್ಥವಾಗಿ ಕರ್ನಾಟಕದ ಆಸ್ಪತ್ರೆಗಳು ತಮ್ಮ ವಿಷಚಿಕಿತ್ಸೆ ವಿಭಾಗಗಳ ಮುಂದೆ ಖಗೇಂದ್ರ ಮಣಿ ದರ್ಪಣದ ಕಿರುಪರಿಚಯ ಮತ್ತೆ ಮಂಗರಾಜನ ಚಿತ್ರವನ್ನು ಹಾಕಿಕೊಂಡ್ರೆ ಜನರಿಗೆ ಒಳಿತಾಗುವ ವಿಷ ಚಿಕಿತ್ಸೆಯನ್ನು ನಾನು ಪರಿಚಯಿಸ್ತೇನೆ ಎನ್ನುವ ಆತನ ಜನಪರ ಮತ್ತು ವೈದ್ಯಕೀಯ ನಿಲುವಿಗೆ, ಹಾಗೇನೆ ಕನ್ನಡ ಜಗತ್ತಿನ ಮೊಟ್ಟ ಮೊದಲ ವಿಷ ಗ್ರಂಥವನ್ನ ವಿಷಚಿಕಿತ್ಸೆ ಗ್ರಂಥವನ್ನು ಕೊಟ್ಟಿದ್ದೆ ಕೊಟ್ಟ ಗ್ರಂಥ ಎನ್ನುವ ಗೌರವವನ್ನ ಕೊಟ್ಟಂತೆ ಆಗುತ್ತೆ. ಖಗೇಂದ್ರ ಮಣಿ ದರ್ಪಣದ ಸಸ್ಯ ಮತ್ತು ಪ್ರಾಣಿಗಳ ವಿಷ ಮತ್ತು ವಿಷ ಚಿಕಿತ್ಸೆಗಳ ಬಗ್ಗೆ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.